ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹಲೋ.
ಹಲೋ.
ಸರ್, ಅದು ಆಟೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಸರ್.
ಮಾಡಲ್ ಎಷ್ಟು ಗಾಡಿ?
22 sir.
Owner?
First owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ ರೀ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೈತೆ ರೀ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಲೋನ್ ಕಂಟಿನ್ಯೂ ರೀ, ಇದಂದ್ರೆ ಇದೆ ಸರ್.
EMI ಎಷ್ಟು ಬರ್ತದೆ ತಿಂಗಳಿಗೆ?
ಕ್ಲಿಯರ್ ಅಂತ ಅದು 7932 ಬರುತ್ತೆ ಸರ್.
7130.
7932.
ಇನ್ನು ಎಷ್ಟು ಕಂತಿದೆ ಅದು?
ನಾ 14 ಇದೆ ಸರ್.
14 ಕಂತೈತೆ.
ಹಾಂ, ಟೋಟಲ್ 48 ಕಂತು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ sir.
Tyre condition?
Tyre condition ಚಲೋ ಇದೆ, ಟೈರ್ ಇದೆ ರೀ ಇನ್ನೂ 80%.
ರನ್ನಿಂಗು 41,000 ಹೊಡೆಯುತ್ತೆ.
ಹಾಂ, 41,000 ಹೋಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಇದು ನೋಡಿ ಸರ್, 28 30 ತನಕ ಕೊಡುತ್ತೆ ಸರ್.
28ರಿಂದ 30 ಕೊಡ್ತದೆ.
ಹಾಂ.
ಇನ್ನು ಬಾಡಿ ಕಟ್ಸಿಲ್ಲ ಗಾಡಿ?
ಗಾಡಿ ಇಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಸರ್ ನಿಡಗುಂದಿ ಸರ್, ನಿಡಗುಂದಿ ಮುದ್ದಾಪುರ ಅಂತ.
ಎಷ್ಟು ಹೇಳ್ತೀರಾ ರೇಟ್ ಕೈಗೆ?
ಸರ್, ಒಂದು 50 ಕೊಟ್ಟರೆ ನಡೀತು ಸರ್.
50,000 ಕೇಳ್ತೀರಾ?
ನಾ 60 ಕಟ್ಟಿದ್ದೆ ಸರ್ ಫಸ್ಟ್ ತೊಗೊಳಾಗ.
ಹಾಂ ಹಾಂ
50 ಕೊಟ್ಟರೆ ನಡೀತು.
50,000 ಕೇಳ್ತಾರೆ, ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು?
ಹೆಚ್ಚು ಕಮ್ಮಿ ಮಾಡುತ್ತೆ ಸರ್ ಬಂದರೆ.
ಎಷ್ಟು ಕೊಡ್ತೀರಾ ಫೈನಲ್?
ನೋಡಿ ಸರ್, ಇನ್ಸೂರೆನ್ಸ್ ನಾವೇ ಕಟ್ಟಿ ಕೊಡ್ಬೇಕಂದ್ರೆ 50 ಆಗುತ್ತೆ ರೀ. ಇನ್ಸೂರೆನ್ಸ್ ತಾವು ಕೊಡ್ಬೇಕಂದ್ರೆ ಒಂದು 40 ಕೊಟ್ಟರೆ ನಡೀತು.
40 ಕೊಟ್ಟರೆ ಇಲ್ಲ ಲೋನ್ ಕಂಟಿನ್ಯೂ ಗಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ಲೊಕೇಶನ್ ಎಲ್ಲಂದ್ರೆ?
ನಿಡಗುಂದಿ ಸರ್, ನಿಡಗುಂದಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ, ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ.
ಹಾಂ ಸರ್.
ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
Okay sir, okay.
Thank you.